ಹೇಳಿ.
ನಮಸ್ಕಾರ ಎಲ್ರಿಗೂ ಕೂಡ. ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಒಂದು ಒಗ್ಗಟ್ಟಾಗಬೇಕು ಅನ್ನೋ ಒಂದು ಭಾವನೆ ಬರ್ತಾ ಬಂದಿದೆ. ಮುಖ್ಯವಾಗಿ ನೋಡಿ, ಒಕ್ಕಲಿಗರು, ಲಿಂಗಾಯತರು, ಕುರುಬ ಕಮಿಟಿಯವರು, ಎಲ್ಲ ಉಪಜಾತಿಗಳಿದ್ದರೂ ಕೂಡ, ಎಷ್ಟೇ ಉಪಜಾತಿಗಳಿದ್ದರೂ ಕೂಡ ಒಕ್ಕಲಿಗ ಅಂತ ಬರೆಸ್ತಾರೆ, ಕುರುಬಗೌಡ ಅಂತ ಬರೆಸ್ತಾರೆ, ಲಿಂಗಾಯತ ಅಂತ ಬರೆಸಿ ಆಮೇಲೆ ಉಪಜಾತಿ ಬರೀತಾರೆ. ನಾವು ಯಾಕ್ರೆ ಇನ್ನೂ ಹಿಂದೆ ಉಳ್ಕೊಂಡಿದ್ದೀವಿ ಇದು ಮಾಡಬೇಕು? ನಮಗೆಲ್ಲ ಗೊತ್ತಿರೋದೇನಪ್ಪ, ಈಡಿಗ ಅನ್ನೋ ಒಂದೇ. ಈಡಿಗ ಈಡಿಗ ಅಂದರೆ ಕೂಡಿ ಬಾಳುವುದು ಅಂತ ಅರ್ಥ. ಆದ್ದರಿಂದ ದಯವಿಟ್ಟು ಯಾರೇ ಆಗಲಿ ಕರ್ನಾಟಕದಲ್ಲಿ ಎಲ್ಲೇ ಇರಲಿ, ಯಾವ ಎಷ್ಟೋ ಉಪಜಾತಿಗಳಿದ್ದಾವೆ, ಇಲ್ಲ ನಾನು ಹೇಳ್ತಾ ಇಲ್ಲ. ಈಡಿಗ ಅನ್ನೋದನ್ನು ಫಸ್ಟ್ ಬರೆಸಿ, ಈಡಿಗ ಅಂತ ಬರೆಸಿ ಬ್ರ್ಯಾಕೆಟ್ನಲ್ಲಿ ನೀವು ನಾಮಧಾರಿ ಅಂತಲೋ ಇನ್ನೊಂದು ಇನ್ನೊಂದು ಮಂಗಳೂರು ಕಡೆ ಅಂತಲೋ ಏನೇನು ಬರ್ಸ್ಕೊಳ್ಳೋ ಬೇಡ ಅಂತ ಹೇಳಲ್ಲ. ಬಟ್ ಮೇಯ್ನ್ ಕಾಲಮ್ ಒಂಬತ್ತನೇ ಕಲಮ್ನಲ್ಲಿ ಮಾತ್ರ ಈಡಿಗ ಅಂತ ಬರೆಸಿ, ಆಮೇಲೆ ಉಪಜಾತಿ ಅಂತ ಬರ್ಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ. ಇದು ನಮ್ಮಲ್ಲಿ ಇದರಲ್ಲಿ ಏನಪ್ಪ ಅಂದರೆ ಇದು ಒಗ್ಗಟ್ಟಿನ ಸಂಕೇತ. ನಾವೆಲ್ಲ ಒಂದು ಒಂದೊಂದು ಒಗ್ಗಟ್ಟಾಗಿರ್ಬೇಕಾದ್ರೆ ಇದು ಮಾಡಲೇಬೇಕು. ನಾವು ಕೂಡ ಯಾವತ್ತು ನಮ್ಮ ಬುದ್ಧಿವಂತರಾಗೋದು ಹೇಳಿ ಅಲ್ವಾ? ಈ ಒಕ್ಕಲಿಗರು ಒಂದು ಕಡೆ ಆಗ್ತಾಯಿದ್ದಾರೆ, ಲಿಂಗಾಯತರು ಒಂದು ಕಡೆ ಆಗ್ತಾಯಿದ್ದಾರೆ, ಕುರುಬ ಗೌಡರು ಒಂದು ಕಡೆ ಆಗ್ತಾ, ಅದು ಸಂತೋಷ, ಬೇಡ ಅಂತ ಹೇಳಲ್ಲ. ನಾವು ಕೂಡ ಅದನ್ನು ಒಗ್ಗಟ್ಟನ್ನು ತೋರಿಸ್ಬೇಕು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಕೈ ಮುಗಿದು ನಮ್ಮೆಲ್ಲ ಪಂಗಡದವ್ರಿಗೆಲ್ರಿಗೂ ಹೇಳ್ತಾ ಇದ್ದೀನಿ, ಫಸ್ಟ್ ಈಡಿಗ ಒಂಬತ್ತನೇ ಕಾಲಮ್ನ ಈಡಿಗ ಅಂತ ಬರೆಸಿ, ಆಮೇಲೆ ನೀವು ಉಪಜಾತಿಗಳೇನಿದೆ ನೀವು ಹೇಳ್ಕೊಳ್ಳಿ ಬೇಕಾದ್ರೆ, ಬೇಡ ಅಂತ ಹೇಳಲ್ಲ. ಬಟ್ ಮೇಯ್ನ್ ಒಂಬತ್ತನೇ ಕಾಲಮ್ನಲ್ಲಿ ಈಡಿಗ ಅಂತ ಬರೆಸ್ಬೇಕು, ಗೊತ್ತಾಯ್ತಾ? ಮರಿಬೇಡಿ ಇದನ್ನು. ಈಗ ನಮ್ಮ ಒಂದು ಬದುಕಿನ ಪ್ರಶ್ನೆ, ಮುಂದಿನ ಮಕ್ಕಳ ಭವಿಷ್ಯದ ಪ್ರಶ್ನೆ, ಮುಂದಿನ ಮಕ್ಕಳಿಗೆ ಓದ್ ಓದ್ಬೇಕಾದ್ರೆ, ಮಾಡ್ಬೇಕು, ಕೆಲಸ ಸಿಗ್ಬೇಕಾದ್ರೆ ಇವೆಲ್ಲ ಕೇಳ್ತಾರೆ. ಕುರು ಇಂಥ ಜಾತಿ ಇಷ್ಟಿಷ್ಟು ಅಂತ ಹೇಳ್ತಾರೆ, ಅವಾಗ ಏನು ಮಾಡ್ತೀರಿ ನೀವು? ಆದ್ದರಿಂದ ದಯವಿಟ್ಟು ಈಡಿಗ ಅಂತ ಬರೆಸಿ, ಕ ಅದರ ಬ ಪಕ್ಕದಲ್ಲಿ ಪಾಕ ಬ್ರ್ಯಾಕೆಟ್ನಲ್ಲಿ ನೀವು ನಿಮ್ಮ ಪಂಗ ಉಪ ಪಂಗಡ ಯಾವುದೆಲ್ಲ ಬರ್ಕೊಳ್ಳೋದನ್ನ ಬೇಡ ಅಂತ ಹೇಳೋದಿಲ್ಲ. ದಯವಿಟ್ಟು ಈಡಿಗ ಅಂತ ಮಾತ್ರ ಬರೆಸಲೇಬೇಕು. ಆಮೇಲೆ ನೀನೇನಾರು ಬರ್ಕೊಳ್ಳಿ ನೀವು, ಗೊತ್ತಾಯ್ತಾ? ಮರಿಬೇಡಿ ದಯವಿಟ್ಟು. ಇದು ನಮ್ಮ ಮುಂದಿನ ಮಕ್ಕಳ ಏಳಿಗೆಯ ಒಂದು ಜಾಗೃತಿ ಸಭೆ ಇದು, ಜಾಗ ಜನಜಾಗೃತಿಯ ವಿಷಯ ಇದು. ಆದ್ದರಿಂದ ಮುಂದಿನ ಮಕ್ಕಳಿಗೆ ಪೀಳಿಗೆ ಉಳ್ ಒಳ್ಳೆಯದಾಗಬೇಕಾದ್ರೆ ಇದನ್ನು ನೀವು ಮಾಡಲೇಬೇಕು, ಖಂಡಿತ ಮಾಡ್ತೀರಿ ಅಂತ ನಂಬಿಕೆ ಇದೆ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ. ಸಾಕಲ್ವಾ?